ಈ ಜಗದಾಗ ಇಂದ ಬಿಟ್ರ, ಇಂದ ಬಿಟ್ರ ನಾಳೆ ರೇ ಹೋಗುದು ಮನಾಗ, ನಾಳೆ ಬಿಟ್ರ ನಾಡದಾರೆ ಹೋಗುದು ಮನಾಗ.
ಅಂದೋಲೆಂದು
ಏನೈತೋ
ಜಗದಾಗ,
ನಂದು ನಿಂದು ಏನೈತೋ
ಜಗದಾಗ, ಎಂದ ಬೇಡಾಳರ ಹೋಗೋರು ಮಲ್ಲಾಗ, ನಾಳೆ ಬೇಡ ನಾಡದಾರ ಹೋಗೋರು ಮಲ್ಲಾಗ.
ಏ ಕಲ್ಲ ದೇವರಿಗ್ ಹರಕಿ ಹೊತ್ತ ಕಸ ಹೊಡೆದಾಳು ಗುಡಿಯಾಗ, ಜಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ ಉಡಿಯಾಗ. ಕಲ್ಲ ದೇವರಿಗ್ ಹರಕಿ ಹೊತ್ತ ಕಸ ಹೊಡೆದಾಳು ಗುಡಿಯಾಗ, ಜ್ವಾಕಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ ಉಡಿಯಾಗ. ತಾಯಿಗಿಂತ ದೇವರಿಲ್ಲ ಈ ಜಗದಾಗ, ತಾಯಿಗಿಂತ ದೇವರಿಲ್ಲ ಈ ಜಗದಾಗ. ತಲಿ ಹಿಡದ, ತಲಿ ಹಿಡದ ಮನ್ನ ಕೊಡು ತಾಯಿ ಸತ್ತಾಗ, ತಲಿ ಹಿಡದ ಮನ್ನ ಕೊಡು ತಾಯಿ ಸತ್ತಾಗ.
ನಾಳೆರೆ ಹೋಗೋದು ಮಣ್ಣಾಗ. ನಾಳೆ ಬಿಟ್ಟು ನಡೆದರೆ ಹೋಗೋದು ಮಣ್ಣಾಗ. ಹಲೋ, ಇನ್ನೊಂದು ಚಾ ತಗೊಂಬರ್ರಿ.
ಹಲೋ. ಕರ್ಮ ಧರ್ಮ ತೂಕ ಮಾಡವ ಇಟ್ಟ ಶಿವ ತಕಡ್ಯಾಗ. ಏರ ಪೇರಿಯಾದ್ರ ಸಾಕ ಒದಿತಾನೋ ದುಬ್ಬದಾಗ. ಕರ್ಮ ಧರ್ಮ ತೂಕ ಮಾಡವ ಇಟ್ಟ ಶಿವ ತಕಡ್ಯಾಗ. ಏರ ಪೇರಿಯಾದ್ರ ಸಾಕ ಒದಿತಾನೋ ದುಬ್ಬದಾಗ. ಪಾಪ ಮಾಡಿ ಕಟ್ಟುಗೋ ಬ್ಯಾಡ ಬೆಂಕಿ ಪದರಾಗ.
ಪಾಪ ಮಾಡ ಕಟ್ಟದ ಬ್ಯಾಡ ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಟುಗೋ ಬ್ಯಾಡ ಬೆಂಕಿ ಪದರಾಗ. ಪುಣ್ಯ ಮಾಡಿ, ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ. ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ಈ ಜಗದಾಗ ಈ ಜಗದಾಗ ಎಲ್ಲ ಬಿಟ್ಟು ನಾಳೆ ಹೋಗೋದು ಮಣ್ಣಾಗ. ನಾಳೆ ಬಿಟ್ಟ ನಾಡ್ದಾರೆ ಹೋಗೋದು ಮಣ್ಣಾಗ.
ಕರ್ಮ ಧರ್ಮ ತೂಕ ಮಾಡವು ಇಟ್ಟ ಶಿವ ತಕಡ್ಯಾಗ. ಏರ ಪೇರಿಯಾದ್ರ ಸಾಕ ಒದಿತಾನೋ
ದುಬದಾಗ.
ಕರ್ಮ ಧರ್ಮ ತೂಕ ಮಾಡವು ಇಟ್ಟ ಶಿವ ಏರ ಪೇರಿಯಾದ್ರ ಸಾಕ ಒದಿತಾನೋ
ತಕಡ್ಯಾಗ. ದುಬದಾಗ.
ಪಾಪ ಮಾಡಿ ಕಟ್ಟುಗೋ ಬ್ಯಾಡ ಬೆಂಕಿ ಪದರಾಗ.
ಪಾಪ ಮಾಡ ಕಟ್ಟದ ಬ್ಯಾಡ ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಟುಗೋ ಬ್ಯಾಡ ಬೆಂಕಿ ಪದರಾಗ. ಪುಣ್ಯ ಮಾಡಿ, ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ. ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ನಂದು ನಿಂದು ಏನಾಯ್ತ ಈ ಜಗದಾಗ? ನಂದು ನಿಂದು ಏನಾಯ್ತ ಈ ಜಗದಾಗ?
ಎಲ್ಲ ಬಿಟ್ಟ ನಾಳೆ ಹೋಗೋದು ಮಳ್ಳಾಗ, ನಾಳೆ ಬಿಡ ನಾಳೆ ಹೋಗೋದು ಮಳ್ಳಾಗ.
ಏ ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೊಗದಾಗ
ಕೊನೆಯಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೊಗದಾಗ
ಕೊನೆಯಾಗ.
ಹೊಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ,
ಹೊಗದ ಹೊಗ್ಗೆತನ ತಾರ ಮೂರ ದಿನದಾಗ,
ಹೊಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ. ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ, ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ.
ನಂದು ನಿಂದ ಏನಾಯ್ತ ಈ ಜಗದಾಗ, ನಂದು ನಿಂದ ಏನಾಯ್ತ ಈ ಜಗದಾಗ, ಎಲ್ಲ ಬಿಟ್ಟು ನಾಳೆ ಹೋಗೋದು ಮಳ್ಳಾಗ, ನಾಳೆ ಬಿಟ್ಟ ನಾಳೆ ಹೋಗೋದು ಮಳ್ಳಾಗ.
ಏ ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಕೊನೆಯಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಕೊನೆಯಾಗ.
ಹೊಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ,
ಹೊಗದ ಹೊಗ್ಗೆತನ ತಾರ ಮೂರ ದಿನದಾಗ,
ಮೂರ ದಿನದ
ಸಂತ್ಯಾಗ,
ಯಾಕ ಬಡದಾಡ್ತಿ ಮೂರ ದಿನದ ಜಾತ್ರಾಗ.
ನಿಂದ ಏನಾಯ್ತ ಈ ಜಗದಾಗ, ನಂದು ನಿಂದ ಏನಾಯ್ತ ಈ ಜಗದಾಗ, ನನ್ನ ಬಿಟ್ಟು ನಾಳೆ ಹೋಗೋದು ಬಂದಾಗ, ನಾಳೆ ಬಿಟ್ಟ ನಾಳೆ ಹೋಗೋದು ಬಂದಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ
ಕೊಟ್ಟಾಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ಧಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ. ಬೆಳಕಾಗಿ ಆಹಾ ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ನಂದು ನಿಂದು, ನಂದು ನಿಂದು, ನಂದು ನಿಂದು ಏನಾಯ್ತು ಈ ಜಗದಾಗ? ನಂದು ನಿಂದು ಏನಾಯ್ತು ಈ ಜಗದಾಗ? ಎಂದ ಬಿಟ್ರ ನಾಳೆ ಹೋಗೋದು ಬಂದಾಗ, ನಾಳೆ ಬಿಟ್ರ ನಾಡ್ದಾರೆ ಹೋಗೋದು ಬಂದಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ
ಕರೆದಾಗ
ದಾನ ಧರ್ಮ ಮಾಡಬೇಕು ಭಗವಂತ
ಕೊಟ್ಟಾಗ
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಕರೆದಾಗ
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ,
ಶರಣು ನಡಿಬೇಕು ಸತ್ಯ ಸಿದ್ಧಗ.
ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ನಂದು ನಿಂದು, ನಂದು ನಿಂದು, ನಂದು ನಿಂದು ಏನಾಯ್ತು ಈ ಜಗದಾಗ? ನಂದು ನಿಂದು ಏನಾಯ್ತು ಈ ಜಗದಾಗ? ಎಂದ ಬಿಟ್ರ ನಾಳೆ ಹೋಗೋದು ಬಂದಾಗ, ನಾಳೆ ಬಿಟ್ಟ ನಾಡ್ದಾರೆ ಹೋಗೋದು ಬಂದಾಗ.
ಮುತ್ತೂರ ಹೆಸರಾತ ಬಾಗಲಕೋಟೆ ಜಿಲ್ಲದಾಗ, ಕಾಶಿಲಿಂಗ ಬಂದ ನೆನದ ಮಲ್ಲಿಗಿ ವನದಾಗ. ಮುತ್ತೂರ ಹೆಸರಾತ ಬಾಗಲಕೋಟೆ ಜಿಲ್ಲದಾಗ, ಕಾಶಿಲಿಂಗ ಬಂದ ನೆನದ ಮಲ್ಲಿಗಿ ವನದಾಗ. ಏ
ಮುರಿ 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 ಮುರಿ, ನಿಮ್ ಹೆಣಕ್ ಇಟ್ಕೋರಿ.
ಏ
ಮುರಿ, ಅವ್ರು ನಮ್ಗಟ್ ಕುಣ್ಸಾಕ್ ಕುಂಡ್ರಾಕ್ ಹಾಕ್ಯಾರು, ಅದ್ ನಿಮ್ ಹೆಣಕ್ ಇಟ್ಕೋರಿ. ಅಕ್ಕ ಅವ್ರ ಒಂದ್ 2 ಮಿನಿಟ್ ನೀವು ಕಡೆ ಹೋಳಾಗ್ರಿ.
ಯಾಕೋ
ಇಲ್ಲಿ ಸ್ಟೇಜ್ ಮಾಲಕ್ರಿ ಅಲ್ಲಿದಾರ್ರಿ. ಬಾಬಾ ಗೌಡ್ರ ನಿಮ್ಮೂನನ್ರಿ ಸ್ಟೇಜ್ ಅಲ್ಲ ರೀ.
ಹಾ ದೇಯೋ ಹೇಳ್ರಲ್ಲ,
ಹೌದ್ರಿ, ದೇವಿ ಅದಾವ್ರಿ.
ಹೇಳ್ರಲ್ಲ.
ಗೌಡ್ರ ಒಂದ್ ದಗದ ಮಾಡ್ರಿ, ಎಮ್ಗಳು ಇರ್ಬೇಕ್ರಲ್ಲ ಮನ್ಯಾಗ್ರಿ.
ಏನು
ಎದಕ್ಕೋ?
ಇವ್ರ ನಾಳೆ ಸ್ಟೇಜ್ ಅದು ಹೊಡೆದ್ರಂದ್ರ ಇವ್ರನ್ನ ಇಬ್ಬರನ್ನು ಜೀತ ಇಟ್ಕೋರಿ ಅಲ್ಲಿ ಹೆಂಡಿ ಬಡಿಯಾಕ್ರಿ.
ಅವಿರು ಒಂದೊಂದು ಓದಿ ಎಲ್ಲಾರ ಮಾರ್ಕೊಂಡು ಹತ್ತ ಹೋದಾರ ಮತ್ತ ಹೆಚ್ಚು ಅಂತ.
ಆ ಎಮ್ಮಿನೂ ಮಾರಿ ಬರುವಂತಾರ.
ಮಾರಿ ಬರೋಲ್ಲ ತಗೊಂಡು ಅತ್ತ ಹೋಗವ್ರಿ ಅವ್ರು.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದಕ್ಕ ಬಸನ್ನ ಮಹಾತ್ಮರಾದಂತರೊಂದು ಮಾತ ಹಿಂಗ ಹೇಳ್ತಾರಲ್ಲ,
ಹಾ ಸಲ್ಲಿಸುತ್ತಾ ಏನೈತ್ರಿವ? ಏನ್ ಹೇಳ್ತಾರಿವ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಂದು ನೀನು ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ನನಗೆ.
ತೋ
ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದಪ್ಪ, ಹೌದಾ?
ಬಸನ್ನ
ಅಪ್ಪ ಮಕ್ಕಳು ಮಾತಾಡ್ಕೊಂಡ್ರಿ ನೀವು.
ಇವತ್ತು ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ನನ್ನ ತಾಯಿ ಬಳಗದವರು ನನ್ನ ತಂದೆ ಬಳಗದವರು ಬಹಳ ಚಂದ ಕೂಡಿರಿ.
ಹಾವ್ ಏ ಕುಡ್ಯಾರಿವ, ಕುಡ್ಯಾರು.
ನನ್ನ ತಾಯಿ ಬಳಗದವರು ಒಂದೇ ಸಂದಿನೊಳಗ ಬಹಳ ಜನ ಇದ್ರು.
ಹೌದಿಪ್ಪ,
ಈಗ ಮನ್ಯಾಗ ಏನೋ ಕೆಲಸ ಅದಾವ ತಿಳ್ಕೊಂಡು ಅರ್ಧ ಜನ ಎದ್ದು ಹೋಗ್ಯಾರ.
ಹೌದ್. ಕೆಲಸ ಇದ್ದಾವ ತಂದು ಹೋಗಿಲ್ರಿ ಅವರು.
ಮತ್ತ
ತಗೊಂಡು ಹೋಗ್ತಾರ ಅವಾಗ.
ಅದಕ್ಕೆ ಬಸಣ್ಣ ಇವತ್ತಿನ ದಿವಸ ಎರಡೂ ಮಕ್ಕಳ ಹಾಡಿ ಕುಣಿಯೋದನ್ನ ನೋಡಾಕ ಇಲ್ಲಿ ಏನನ ಅನತಮ್ಮರು ಕೂತಾರಲ್ಲ, ಎಲ್ಲ ನಮ್ಮ ಅಣ್ಣನ ಬಳಗಕ್ಕೆ ಒಂದ್ ಸಲ ನಮಸ್ಕಾರ.
ಏನ್ರಿವಾ ನೋಡಕ? ಹೌದಾ? ಓಕೆ
ಇನ್ ಇದ್ರಾಗ ಮನ್ಕೊಂಡವ್ರಿಗೆ ಎರಡು ಸಲ ನಮಸ್ಕಾರ.
ಓಕೆ
ಇನ್ ಅಲ್ಲಿ ಕಟ್ಟಿ ಮೇಲೆ ಕೂತ ಹಾಡಿಕೆ ಕೇಳೋರ್ಗೆ 3 ಸಲ ನಮಸ್ಕಾರ.
ಓಕೆ.
ಇನ್ನು ನಮ್ಮ ಕಡೆನ ಉದ್ದ ಕಾಲ್ ಮಾಡಿ ಕೂತವ್ರಿಗೆ 10 ಸಲ ನಮಸ್ಕಾರ.
ಹೌದಪ್ಪ, ಹೌದಾ?
ಇನ್ನು ನಿತ್ತ ಹಾಡಿಕೆ ಕೇಳೋರಿಗೆ 11 ಸಲ ನಮಸ್ಕಾರ.
ಅಣ್ಣ ನೀವು ಮಾರಿ ಹಿಡ್ಕೊಂಡು ಹಂಗ ನಿಂದ್ರಬೇಡ್ರಿ, ಮಾತ್ರಿ.
ಹೇ ಬಸವಣ್ಣ, ಈ ಮಾಲಿ ಹಾಕುವಂತ ನಮ್ಮ ಅಣ್ಣಾಗ 12 ಸಲ ನಮಸ್ಕಾರ.
ಹೌದ್ ಹೌದಿಪ್ಪ.
ಬಸಣ್ಣ, ಇನ್ನು ಏನು ಮನೆಗೆ ಎದ್ದು ಹೋಗ್ಬೇಕನ್ನುವಂತ ಅಪ್ಪಗಳಿಗೆ 20 ಸಲ ನಮಸ್ಕಾರ.
ಏನಿಪ್ಪ ನೋಡಪ್ಪ ಅಕ್ಕ ಅವರ, ಎಲ್ಲಾರಿಗಿ ನಮಸ್ಕಾರ ಮಾಡ್ರಿ ಕರೆ, ಇನ್ನೊಬ್ರಿಗೆ ಬಿಟ್ರಿ ನೀವು.
ಯಾಕ ಇನ್ನೊಬ್ಬರಿಗೆ?
ಹೌದ್, ನಮ್ಮ ಗಾಡಿ ಹಿಂದೆ ಕೂತಾರ ಅವ್ರಿಗೆ,
ಯಾರಿಗೆ? ನಿಮ್ಮ ಗಾಡಿ ಹಿಂದೆ ಕೂತವ್ರಿಗೆ.
ಅವ್ರಿಗೆ ಇಟ್ಟುದ್ ಬಟ್ಟೆ ಹಿಡ್ಕೊಂಡ್ ಕೂತಾರ, ಅವ್ರಿಗೆ ಯಾರು ನಮಸ್ಕಾರ ಮಾಡೋರು ಮುದಕ್ಕೆ?
ಹೇ ಅವ್ರಿಗೆ ನೀ ಮಾಡು.
ಓಕೆ.
ಇನ್ನು ನನ್ನ ಕಳವಳಿಯವರು ಕೂಡ್ಯಾರ ನೋಡು ಬಸಣ್ಣ.
ಏನ್ರಿವಾ
ಇನ್ನು ನನ್ನ ಕಳವಳಿಯವರು ಏನನ್ನ ತಾಯಿ ಬಳಗದವ್ರು ಕೂಡ್ಯಾರಲ್ಲ, ಹೇ ಎಲ್ಲಾ ನನ್ನ ತಾಯಿ ಬಳಗದವ್ರಿಗೆ, ಕುತ್ತವ್ರಿಗೆ, ನಿತ್ತವ್ರಿಗೆ, ಮನ್ಕೊಂಡವ್ರಿಗೆ,
ನೀವು ಒಟ್ಟು ಹೋಗ್ಬಿಡ್ರಿ ಮನೆಗೆ, ಜಾತ್ರೆ ಮುಗಿತಲ್ಲ. ಹೌದ್, ಇನ್ನು ಎದ್ದು ಮನಿಗೆ ಹೋಗೋವ್ರಿಗೆ, ಮನಿಯಿಂದ ಎದ್ದು ಬರೋವ್ರಿಗೆ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಹೌದಾ ಅಕ್ಕವ್ರ?
ಯಾಕ?
ಮಾತಾಡೋದು ಮಾತಾಡ್ತ್ರಿ, ಒಂದ ತಕಡ್ಯಾಗಿಟ್ಟು ತಗೋಬೇಕು ಯಾವತ್ತು ತಾಯಿ ತಂದಿನ್ರಿ.
ಹೆಂಗ?
ಇದ್ರಾಗ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಯಾರಿಗ?
ನನ್ನ ತಾಯಿ ತಂದಿಗಿ ನನ್ನ ತಂದಿ ಬಳಗಕ್ಕೆ ಭೇದ ಭಾವ ಮಾಡ್ಲಾಕತ್ತೀರಿ.
ಹೆಂಗ ಹೇಳು.
ಕೇಳ್ರಲ್ಲ, ಇಲ್ಲಿ ಕೂತಂತ ನನ್ನ ತಂದೆ ಬಳಗಕ್ಕೆ ಒಂದು ಸಲ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ.
ಹೌದು ಹೌದು.
ಹಿಂಗ 8, 10, 15, 20 ಸಲ ನನ್ನ ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ ನೀವು.
ನಿನಗೇನಾಗ್ಯದ?
ಈ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಅಂದ್ರಿವಾ?
ಹೇ
ಬೇಕಲ್ಲ ಮದಕ್ಕೆ ನೀನ್ ಅವನು ಮೊಬೈಲ್ದಾಗ ಹುಟ್ಟಿ ಅನ್ನತ್ನ.
ಏನಂದಿ ಯವ್ವ? ನಿಮಗ ಮಣ್ಣು ತಿನ್ನೋ ಕಂಪನಿ ತಗೊಂಡ್ ಯವ್ವ ಕಲ್ಲಿದ್ರ ತಗೊಂಡೋಗಿ.
ಅವ್ರು ಹೋಗ್ಯಾರ ನಮ್ಮ ಅವ್ವ.
ಇದೇನು ಸುಳ್ಳು ಅಲ್ಲ, ನೀವೇ ಹೇಳ್ಬೇಕು. ನೀವು ಮಣ್ಣು ತಿಂತಾರೋ ಇಲ್ಲೋ?
ಕಕ್ಕ ಮಣ್ಣು ತಿಂದ ಹಡ್ದಾರತ್ತ ಇವ್ರಿಗೆ ಹೆಂಗ್ ಗೊತ್ತಾಗ್ಯದಪ್ಪ?
ತೋ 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 ಅದನ್ನು ಹೇಳಾರು ನೀವು.
ಬಾಬಾ, ನಮ್ಮ ಮನಸ್ಸು ತೃಪ್ತಿ ಆತ್ ನಾವ್ ಮಗನ ಮ್ಯಾಗ ಈಗ ಪ್ರೀತಿ ನಿಂದು.
ಅವ್ರು ಮಣ್ಣು ತಿಂದ ಹಡ್ದಾರತ್ತ ಏನ್ ಗ್ಯಾರಂಟಿಲಿ ಹೇಳ್ತೀರಿಪ್ಪ?
ಅಕ್ಕವ್ರ, ನೀವು ಸಾಲಿ ಕಲಿಸ್ತೀರಲ್ಲ ಹುಡುಗರಿಗೆ, ಆ ಪುಸ್ತಕದಾಗೂ ಓದಿಲ್ಲ ನೀವು.
ಹೇಳು. ಮಣ್ಣು ತಿಂದ ನಾ ಓದಿಲ್ಲಪ್ಪ.
ನೀವು ಎತ್ತರ ಹುಚ್ಚದ್ರಿ ಅತ್ನ.
ನಿನಗ್ ಹೆಂಗ ಗೊತ್ತಾಗ್ಯದ ಅದನ್ನಟ್ಟ ಹೇಳು.
ನನ್ನ ತಾಯಿ ಬಳಗಕ್ಕೆ ಯಾಕೆ ಮಣ್ಣು ತಿನ್ನು ಕಂಪನಿ ಅತ್ತನ ಕೇಳ್ರಿ.
3 ತಿಂಗಳಿಗೆ ಒಂದನೇ ಬೈಕ್, 4 ತಿಂಗಳಿಗೆ ಒಂದನೇ ಬೈಕ್, 5ನೇ ತಿಂಗಳಿಗೆ ಒಂದು, ಯಾವ್ಯಾವ ತಿಂಗಳೊಳಗೆ ಏನೇನ ಬೈಕ್ ಬರ್ತಾವ ಅದನ್ನೆಲ್ಲ ಗೋಧಿ ವಾಸನ ಮಾಡಾಗೋ ತಿಂತಾರ, ಎಲ್ಲ ಮಾಡ್ತಾರ. ಯಾಕೆ ಯಾವ ಹೊಳ್ಳಿ ಹೊಳ್ಳಿ ಕೇಳ್ತಿ? ಈ ಸುಳ್ಳನ್ನು ಪ್ರತಿಜ್ಞೆ ಮಾಡಿ ಹೇಳೋ, ಮಣ್ಣು ತಿಂದಿಲ್ಲ ಅಂತ ನೀ ಹೇಳಿದ್ಕ
ಅಯ್ಯವ್ವ,
ಕಕ್ಕ ಅವರು ಮಣ್ಣು ತಿಂದ ಹಡ್ದಾರ.
ಹ್ಞೂ.
ಇವ ಹೊಟ್ಟೆಗಿದ್ದಿಲ್ಲ ಕಕ್ಕ. ಇವ್ ಹೊಟ್ಟೆಗಿದ್ದಾಗ ಮಣ್ಣು ತಿಂದಾರ ಇಲ್ಲ ಅವ್ರು.
ಮಣ್ಣ ಅವ
ಅವಂಗ ಹೆಂಗ್ ಗೊತ್ತಾಗ್ಯದ? ಏನ್ ನಿನಗ್ ಹೆಂಗ್ ಗೊತ್ತಾಗ್ಯದ?
ಕೇಳ್ತನ ಕೇಳ್ರಲ್ಲ.
ಹೆಂಗ್ ಗೊತ್ತಾಗ್ಯದ?
ಈ ಮಣ್ಣು ತಿಂದ ಹಡಿಬೇಕಾದ್ರೆ ನಾವು ನಮ್ಮನ್ನ ಮಣ್ಣು ತಿಂದ ಹಡ್ದಾರ ಅವ್ರು.
ಹೆಂಗ
ನಾವ್ ಎಷ್ಟ್ ಕೆಂಪು ಹುಟ್ಟಿವ್ ನೋಡ್ರಿ. ಇಟ್ಟು ಗೊತ್ತಾಗಲ್ಲ. ನೀ ಯಾಕೆ ಮ್ಯಾಗ ಹೋನೋ ತಳಗ್ ಮ್ಯಾಗ ಮಾಡ್ಲ ಹಿಂಗ.
ಇದು ಬರ್ಬೇಕಾಗಿತ್ತ ಕಕ್ಕ ಅವನ ಬಾಯಿಲೆ.
ಹೌದು.
ನೋಡ್ ಬಸಣ್ಣ, ನೀ ಕರ್ರಗ್ ಹುಟ್ಟಿದೆ ಅಂತ ಹೇಳಿ ನಮ್ಮ ಅವ್ವಗಳಿಗೆ ಬೇಯ್ಬೇಡ.
ಏನಿವ? ಹೌದ್. ಯಾಕ್ರಿಪ್ಪ?
ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ,
ಯಾಕ್ರಿವ?
ನಿಮ್ಮನ್ನೆಲ್ಲ ಹಣದ ಜೋಪಾನ ಮಾಡಿ ಕುಡಿಸೋದಾರ. ಅದಕ್ಕೆ
ಅದಕ್ಕಲ್ಲ ಕಕ್ಕ, ಹೆಣ್ಮಕ್ಳಿಗೆ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ನಮ್ಮ ಕಾಕನಂತ ಹಿರಿಯರು ಹೇಳ್ಕೊತ ಬಂದಾರ.
ಹೌದಪ್ಪ. ಏನತ್ರಿಪ್ಪ?
ಮನ್ಯಾಗ ಒಬ್ಬಕ್ಕಿ ತಾಯಿ ನಿನ್ನಂತವ್ ಕರಿಮಾರಿ 10 ಹಡದ್ರು ಕೂಡ
ಅಲ್ಲ, ಅವನು ಹಿಂಗ ಯಾರನ್ರಿ ಅವ್ರು?
ಹಂಗ ಹೇಳ್ಯಾರ, ನಿನ್ನಂತವ್ ಕರಿಮಾರಿ 10 ಹಡದ್ರು ಕೂಡ ಮುತ್ತಿನಂತದು ಒಂದ್ ಹೆಣ್ಣು ಹಡಿಲಿಲ್ಲ ಅಂದ್ರ ಅಕ್ಕಿಗೆ ಬಂಜಿ ಅತ್ತನೆ ಕರೆದಾರ.
ಹೌದ. ಅದು ಕರಿದ ಹುಟ್ಟಿತಂದ್ರ ಹೆಂಗ್ ಮಾಡುದ್ರಿ?
ವರದಕ್ಷಿಣೆ ಕೊಡ್ಬೋ ಮತ್ತಟ್ಟ.
ಒಟ್ಟು ಹೆಣ್ಣು ಹುಟ್ಟಬೇಕು ಬಸಣ್ಣ. ಯಾಕೆ ಹುಟ್ಟಬೇಕಪ್ಪ ಅಂತ ಕೇಳಿದ್ರ, ಒಂದ್ ಮನಿ ಸಂಸ್ಕಾರ ಆಗ್ಲಿ, ಒಂದು ಊರಿನ ಸಂಸ್ಕೃತಿ ಆಗ್ಲಿ.
ಹೌದು.
ನೀವೊಬ್ಬ ಕರಗಡದಿ ಅತ್ತ ನಮ್ಮ ಅವ್ವನೂ ಕರಗಡಿಂಗಿಲ್ಲ.
ಇಲ್ಲ ರೀ, ಇಲ್ಲ. ಅದು ಕರ್ಗ ಕೆಂಪ ಹುಟ್ಟಬೇಕಾದ್ರ ಒಂದ್ ದಗದಾಗ್ಯದ್ರಿ ಅಕ್ಕವ್ರ.
ಏನ? ಯಾಕ?
ಇದ್ರಾಗ ಮುದುಕೆ ಏನ್ ಪರ್ಕ್ ಆಗ್ಯದ ಗೊತ್ತಾಗ್ಯದ?
ಏನಾಗ್ಯದ?
ನನ್ನಾದ್ರ ನಮ್ಮ ಅವ್ವಗಳು ಮಣ್ಣ ತಿಂದ ಹಡ್ದಾರ, ನಾ ಕರ್ರ ಹುಟ್ಟೇನಿ. ಅಕ್ಕ ಯಾಕೆ ಕೆಂಪು ಹುಟ್ಟ್ಯಾಳ ಆದ್ರೆ ಗುರ್ತೈತೆ ನಮ್ಮ ಮೊಮ್ಮಗನ.
ಯಾಕೋ
ನಮ್ಮ ಅವ್ವಗಳು ಬಜಿ ಹಿಟ್ಟ ತಿಂದ ಹಡ್ದಾರ ಇವ್ರನ್ನ.
ಬಜಿ ಇಟ್ಟು ತಿಂದ್ರೆ ಏನ ಕೆಂಪು ಹುಡ್ತಾರ?
ಹ್ಞೂ.
ಇರ್ಲಿ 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 ಗಪ್ಪ, ಇರ್ಲಿ ಗಪ್ಪ ಬಿಡ್ಡ. ನಿನ್ನ ಕಾಲ ಮುಗ್ದೈತಿ ಈಗ, ಈಗೆಲ್ಲ ಬೇರೆ ಕಾಲ ಐತಿ ಗಪ್ಪ.
ಬುಡ ನಿನಗ ಇನ್ನ ಮುಗಿದುಲ್ಲ, ನಿನ್ ಮುಗಿದ ಕಾಲು ಸುಮ್ಕೊಂಡ್ರ ನೀ.
ಇನ್ನೊಂದು
ಇರ್ಲಿ ಬಸಣ್ಣ, ಯಾಕಂದ್ರ ಅವರು ಅಪ್ಪಗಳ ಬೈಯವ್ರು ಬೈಯವ್ರು, ಹೇಳೋರು ಹೇಳೋರು, ಮಾತಾಡೋರು ಮಾತಾಡೋರು.
ಹೌದ್ ಹೌದ್ ಹೌದ್.
ನಿಮಗ್ ನೋಡಿದಾಗ ನೀವು ನಾ ಸಾಧಿಸಿ ಬಿಡಲ್ಲ.
ನಂಬದ್ ನಾವ್ ಬಿಡಂಗಿಲ್ಲ, ನಿಂಬದ್ ನೀವು ಬಿಡ್ಬೇಡ ಕಕ್ಕ.
ಹಾ, ಅಲ್ಲಿ ಕೂತ್ ಚಿಮ್ಮಿಸಿ ಅದ್ರ ನೀವು.
ಏ ಒಂದ್ ಸ್ವಲ್ಪ ಕೊಂಡಪ್ಪ ಕೊಂಡು
ಕಕ್ಕ ಇರ್ಲಿ ಸುಮ್ಕೊಂಡ್ರ ಕಕ್ಕ.
ಗಪ್ರಪ್ಪ ಸುಮ್ಕೊಂಡ್ರೆ ನಮ್ಮನ ಇಟ್ಟು ಕಾಡತ್ತದ ಮನ್ಯಾಗ ಅವ್ವನ ಇಟ್ಟು ಕಾಡಿರ್ಬೇಕತ್ನ.
ಚಾರ್ಜ್ ಮಾಡಿ.
ಕಕ್ಕ ನಿನ್ ಕೈ ಮುಗಿತನ್ ಕಕ್ಕ, ನಿನ್ ಹಾಡ್ಬೇಕಾಗ್ಯಾವಿಲ್ಲ, ಹಾಡ್ಬೇಕಾಗ್ಯಾವಿಲ್ಲ ಕುಂಡ್ರ, ನೀ
ಹಾ, ಸುಮ್ಕೊಂಡು
ಏ ಬಸ್ಸು ಬಸ್ಸು ಹೇಳ ಗಪ್ ಕೊಂಡು
ಹಾಡ್ತಾನವೇ ಕುಂಡ್ರ, ಸಮಾಧಾನ ಮಾಡ್ಕೊ.
ನಮ್ ಕಾಕ
ಚಾಲು ಮಾಡ್ರಿ ನೀವು, ಗಪ್ ಚಾಲು ಮಾಡ್ರಿ.
ಈ 1000 ಮಂದಿಗೆ ನೀವು ಒಬ್ಬ ವಜ್ಜ ಹಾಕಿ ನೋಡ್ ಕಕ್ಕ, ಸುಮ್ ಕುಂಡ್ರಲ್ಲ, ನಿಂಗ್ ಹಾಡ್ಬೇಕಾಗ್ಯಾವಲ್ಲ, ಹಾಡ್ತಾನೆ ಸುಮ್ಮಿರ.
ಮುತ್ತನಕ್ಕ
ಹೇ
ಓ ಚಾಲು ಮಾಡ ಗಪ್ ಗಪ್ ಗಪ್.
ಯಾಕಂದ್ರ ಬಸವಣ್ಣ ಇವತ್ತ ಹಿರಿಯರು ಕೂಡ್ಯಾರ, ನಮ್ಮ ಅನ್ನಗಳು ಕೂಡ್ಯಾರ.
ಅವ್ ಅಣ್ಣಗಳು ಕೂಡ್ಯಾರ, ಅಪ್ಪಗಳು ಕೂಡ್ಯಾರ ಇವ.
ಇವತ್ತು ಹಿರಿಯರ್ನು ಕುಣಿಸ್ಬೇಕಾಗ್ಯದ, ಇಲ್ಲಿ ಕೂಡಿರುವಂತ ಅನ್ನಗಳ್ನು ಕುಣಿಸ್ಬೇಕಾಗ್ಯದ.
ಹೌದಿಪ್ಪ,
ಇಟ್ಟೊತ್ತನ ನೀವ್ ಹೇಳಿದಂಗ ಬರೀ ಹಾಡ್ಕೋತ ಹೋದಿವಿ ಅಂದ್ರೆ ಯಾರು ಕುಂಡ್ರಂಗಿಲ್ಲ, ಇವ್ರಟ್ಟು ಮಂದಿ ಎದ್ದು ಹೊಕ್ಕಾರ.
ಎದ್ ಹೊಕ್ಕಾರಲ್ರಿ.
ಇನ್ ಇವ್ರನ್ನಟ್ಟು ಕುಣಿಸ್ಬೇಕನ್ನೋ ನಮ್ಮ ಪ್ರಯತ್ನ ಅದ.
ಹೌದು
ನೀವು ಬರೀ ಹಾಡ್ರಿ, ಬರೀ ಮಾತಾಡಬೇಡ್ರಿ ಅಂದ್ರ ಹಂಗಾಗಂಗಿಲ್ಲ ಕಕ್ಕ.
ಹೌದಲ್ರಿಪ್ಪ.
ನೀ ಹೇಳಿದಂಗ ಮಾಡುನತ್ತ ಹೊತ್ತೇ ಇರ್ಲಿ, ಮಂಗಳಾರತಿ ಆಗಿಂದ ಹಾಡುನತ್ತ ಮಂಗಳಾರತಿ ಟೈಮಿಗೆ.
ಯಾಕತ್ ಕೇಳ್ರಿ, ಸತ್ಯಪ್ಪ ಗೌಡ್ರಿಗೆ ಜನ ಹೆಂಗ್ ಕುಂದಿರ್ತದ ಅನ್ನೋದು ಅವ್ರಿಗೆ ಗೊತ್ತಿರ್ತದ. ಮತ್ತಿನ್ನ ಅವ್ರ ಮೀರಿ ನೀವು ಮಾತಾಡಕತ್ರ ಮತ್ ನಾವ್ಯಾನ್ ಹೇಳೋದದೇನ?
ಅದಕ್ಕ ಇರ್ಲಿ ಬಸನ್ನ, ಯಾಕಂದ್ರ ಹಿಂಗ ಮಾತಾಡುವಾಗ ಅಡ್ಡ ಮಾತಾಡಿದ್ರಂದ್ರ ಮುನ್ನೂ ಎಲಿ ಮೇಲಿಂದ ಎಬಿಸಿದಂಗ ಅಕ್ಕದ.
ಹೌ ಅಕ್ಕದ.
ಅದಕ್ಕ ನಿಮಗ ಬೇಸರ ಆಗೋದಿತ್ತಂದ್ರ ನಾವೇನು ಮಾತಾಡಂಗಿಲ್ಲ.
ಹೌ
ಇನ್ನೊಂದ್ 4 ಪದ ಹಾಡ್ತೀವಿ, ನೀವು ಒಂದ್ 4 ಪದ ಕೇಳಿ ನಿಮ್ ಮನಿಗ್ ನೀವು ಹೋಗಕ್ರಿ, ನಮ್ಮ ಮನಿಗ್ ನಾವ್ ಹೋಗ್ತೀವಿ.
ಓಕೆ, ನಾವು ನಮ್ಮ ಮನೆಗೆ ಹೋಗುದಿಲ್ರಿ, ಹರಿವತ್ತು ಗೌಡ್ರ ಮನೆಗೆ ಹೋಗುದೈತ್ರಿ.
ಹೆಂಗ
ಎಲ್ಲ ಈಗ ಕಾಯದೊಳಗ ಕಾಯಿ ಯಾವ ಕಾಯಿ ಶ್ರೇಷ್ಠ ಇದು?
ಅದನ್ನ ಹೇಳುದ ಅದಕ್ಕ, ಅದನ್ನ ಹೇಳುದೈತಿನ್ನ.
ಹಾ ಬೇಕು. ಈಗ ಅವ್ರು ಬಿಟ್ಟು ಹೊಂಟಾರ, ಈಗ ಅದನ್ನ ಕೇಳೇ ಹೋಗೋವ್ರು ಅದಕ್ಕೆ ಕೂತಾರ.
ಅವ್ರು ಹೋಗೋರಿದ್ರೆ ಈ ಸದ್ದ ಹೇಳಂಗಿಲ್ಲ ಕಕ್ಕ, ನಾವು ಕೇಳಿ ಹೋಗ್ಬಿಡ್ತಾರ ಅವ್ರು.
ಕಾಯಿ ಒಳಗ ಕಾಯಿ ಯಾವ ಕಾಯಿ ಶ್ರೇಷ್ಠ ಅಂದ್ರ ತೆಂಗಿನಕಾಯಿ ಶ್ರೇಷ್ಠ.
ಒಪ್ಪಬೇಕಲ್ಲ ನಿನ್ನ ಮಾತ. ಯಾಕ ಮಣ್ಣಿನಾಗ ಹುಟ್ಟಿದವ ನೀನ, ಮಣ್ಣಿನಾಗಿಂದ ಹೇಳವ.
ಅದು ಕಾಯಿ ಮಣ್ಣಾಗ ಹುಟ್ಟೈತ್ರಿ.
ಅದಕ್ಕ ನಿನ್ನ ಮಾತು ಒಪ್ಪಬೇಕಂದೀವ್ ನಾವ, ಎರಡನೇದ್ ಮಾತ ಮಾತಾಡಿಲ್ಲ.
ಹೇ ಬಸವಣ್ಣ, ಅದಕ್ಕ ಮತ್ತ ಅದ ಮುಂದ ಮಾತಾಡುದದ.
ಹೌ ಹೌ
ಅದಕ್ಕ ನನ್ನಪ್ಪ ಮಾಳಿಂಗರಾಯ ಬೀರದೇವ್ರದ ಏನೇನ ಸಾರಾಂಶದ ನಾವು ಹಾಡುದದ, ಅಮೋಘ ಸಾರಾಂಶ ನಮ್ಮ ಸರಜೋಡಿ ಸಹ ಕಲಾವಿದರು ಹಾಡ್ತಾರ.
ಹೌದು
ಅದಕ್ಕ ಇವತ್ತ ಭಗವಂತ ಮ್ಯಾಲ ಕುತ್ತ ಕೈ ಮಾಡಿದಪ್ಪ ಅಂತ ಕೇಳಿದ್ರ, ಇವತ್ತು ಒಂದಿಟ್ಟು ಊಟ ಮಾಡತ್ತೀವಿ, ಒಂದು ತುತ್ತ ಅನ್ನ ತಿಂದು ಬರ್ತನಂದ್ರೂ ಕೇಳವಲ್ಲ.
ಹೌದಾ? ಏ ಕೇಳವಲ್ಲಿಪ್ಪ.
ಸಾವು ಬತ್ತಂದ್ರ ಇವತ್ತು ಏನಾದ್ರೂ ಕೂಡ ಯಾರಿಂದನೂ ತಡೆಯಕ್ಕಾಗಂಗಿಲ್ಲ. ಹೆಂಗ ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ,
ಹೆಂಗ್ರಿಪ್ಪ?
ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಕರೆದಾಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ.
ನಡಬೇಕು ಸತ್ಯ ಸಿದ್ಧಗ.
ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ನಿಂದು ನಿಂದು ನಾಡು ನಿಂದು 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 ಏನಾಯ್ತ ಈ ಜಗದಾಗ? ಇಂದ ಬಿಟ್ರ ನಾಳೆ ಹೋಗುದು ಮಣ್ಣಾಗ, ನಾಳೆ ಬಿಟ್ರ ನಾಡ್ದಾರೆ ಹೋಗುದು ಮಣ್ಣಾಗ.
ಮುತ್ತೂರ ಹೆಸರಾತ ಬಾಗಲಕೋಟೆ ಜಿಲ್ಲದಾಗ. ಕಾಶಿಲಿಂಗ ಬಂದ ನೆನದ ಮಲ್ಲಿಗಿ ವನದಾಗ. ತಗಲವಾಗಿ ಹೆಸರಾತ ಬಾಗಲಕೋಟೆ ಜಿಲ್ಲದಾಗ. ಮಡ್ಡಿಸಿದ್ದ ಬಂದ ನೆನದ ಮಲ್ಲಿಗಿ ವನದಾಗ. ಗುರುವ ಮಾಳು ಕ್ಯಾಲಿ ಬರುವ ಕುರಿಕಾಯಾಗ.
ಕ್ಯಾಲಿ ಬರುವ ಕುರಿಕಾಯಾಗ.
ಗುರುವಾಗಿ ಕಲಿಸರು ಅಕ್ಷತಾಗ, ಅವರು ಗುರುವಾಗಿ ಕಲಿಸರ ಅಕ್ಷತಾಗ.
ತಂದೋನಿ ಫಲನೈತ ಈ ಜಗದಾಗ, ತಂದೋನಿ ಫಲನೈತ ಈ ಜಗದಾಗ. ಎಂದ ಬಿಟ್ರ ನಾಳೆ ಹೋಗುದು ಮಣ್ಣಾಗ, ನಾಳೆ ಬಿಟ್ರ ನಾಡ್ದಾರೆ ಹೋಗುದು ಮಣ್ಣಾಗ.
ಹಲೋ, ಏನಾತಂದ್ರ ಗಳ ಹೋಗುದು ಹಗ್ಗ ಕಟ್ಟಿ ಆ ಕಡೆ ಇದನ್ನ ಮಾಡಿ ಈ ಕಡೆ ಇದನ್ನ ಮಾಡಿ ಬರೇ ಡೋಲು ಬಾರಿಸಿರೋ ಹೊರತಾಗಿ ವಿಷಯಕ್ಕೆ ಬಂದೇ ಇಲ್ಲ.